ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ ರಾಮನ್ ಆನ್ಲೈನ್ ಕ್ಲಾಸ್ಗೆ ಸ್ವಾಗತ. ಇಂದಿನ ತರಗತಿಯಲ್ಲಿ ಇತಿಹಾಸ ವಿಷಯಕ್ಕೆ ಸಂಬಂಧಪಟ್ಟಂತೆ ಭೌಗೋಳಿಕ ಲಕ್ಷಣಗಳು ಮತ್ತು ಚರಿತ್ರೆ ಪೂರ್ವ ಭಾರತ ಎಂಟನೇ ತರಗತಿಯ ಎರಡನೇ ಅಧ್ಯಾಯವಾದಂತಹ ಭೌಗೋಳಿಕ ಲಕ್ಷಣಗಳು ಮತ್ತು ಚರಿತ್ರೆ ಪೂರ್ವ ಭಾರತದ ಬಗ್ಗೆ ನಾವಿನ್ನು ತಿಳ್ಕೊಳ್ಳೋಣ. ಸೊ ಪ್ರಶ್ನೆ ಉತ್ತರಗಳ ಅನ್ವಯ ನಾನಿಂದು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಈ ರೀತಿ ಮಾಡೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಉದ್ದೇಶ. ಅದೇ ರೀತಿಯಾಗಿ ನೀವೇನು ಮಾಡಬೇಕು ಅಂದರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆಯೇ ಎಲ್ಲೇ ಸ್ಕಿ ಸ್ಕಿಪ್ ಮಾಡಲಾರ್ದಂಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಹೆಲ್ಪ್ ಆಗುತ್ತೆ. ಓಕೆ, ಹಾಗಿದ್ರೆ ನಾನು ಆರಂಭ ಮಾಡ್ತೇನೆ. ಮೊದಲನೇ ಪ್ರಶ್ನೆ ಎರಡು ಅಂಕಗಳಿಗೆ ಬರ್ತಕ್ಕಂಥ ಪ್ರಶ್ನೆ. ಅದನ್ನೇ ಇದನ್ನೇ ನೀವು ಸಂಕ್ಷಿಪ್ತವಾಗಿ ಬರೆಯೋಕ್ಕೆ ಒಂದು ಕೊಡ್ಬೋದು. ಅದು ಸುಮಾರು ಐದಾರು ಅಂಕಗಳಿಗೆ ಬರೀತಕ್ಕಂತಹ ಒಂದು ಪ್ರಶ್ನೆ. ಭಾರತದ ಭೂ ಮೇಲ್ಮೈ ರಚನೆಯನ್ನು ಸ್ಥೂಲವಾಗಿ ತಿಳಿಸಿ ಅಂತೇಳಿ ಹೇಳಿದ್ದಾರೆ. ಅಂದರೆ ಸಂಕ್ಷಿಪ್ತವಾಗಿ ತಿಳಿಸಿ ಅಂತೇಳಿ ಹೇಳಿದ್ದಾರೆ. ಸೊ ಈ ಭಾರತದ ಭೂ ಮೇಲ್ಮೈ ರಚನೆ ಹೇಗಿದೆ, ಏನೆಲ್ಲ ಒಳಗೊಂಡಿದೆ ಅಂತಕ್ಕಂಥದ್ದು ಈ ಪ್ರಶ್ನೆಯ ಒಂದು ತಾತ್ಪರ್ಯ ಅಂತ ನಮಗೆ ಗೊತ್ತಾಗಬೇಕು ಮೊದಲು. ಸೊ ಅದಾದ ನಂತರ ಏನಿದೆ ಹಂಗಾದರೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಆನ್ಸರ್ ಇದೆ ಇಲ್ಲಿ. ಉತ್ತರದಲ್ಲಿ ಹಿಮಾಲಯದ ಪರ್ವತ ಶ್ರೇಣಿಗಳನ್ನು ಭಾರತ ಭೂ ಮೇಲ್ಮೈ ಹೊಂದಿದೆ. ಎಲ್ಲಿ? ಹಿ ಉತ್ತರದ ಹಿಮಾಲಯದ ಪರ್ವತ ಶ್ರೇಣಿಗಳನ್ನು. ಹಾಗೆಯೇ ಸಮತಟ್ಟಾದ ಸಿಂಧೂ ಗಂಗಾ ಬಯಲು ಪ್ರದೇಶವನ್ನು ಕೂಡ ಒಳಗೊಂಡಿದೆ. ಅಷ್ಟೇ ಅಲ್ದಂಗೆ ದಕ್ಷಿಣದಲ್ಲಿ ದಖನ್ ಪ್ರಸ್ಥಭೂಮಿಯನ್ನು ಕೂಡ ಇದು ಒಳಗೊಂಡಿದೆ. ಹಾಗೆಯೇ ಕರಾವಳಿ ತೀರ ಪ್ರದೇಶವನ್ನು ಕೂಡ ಹೊಂದಿದೆ. ಹಾಗಾಗಿ ಈ ಉತ್ತರದ ಹಿಮಾಲಯ ಪರ್ವತ ಶ್ರೇಣಿಯು ಜಗತ್ತಿನಲ್ಲೇ ಅತ್ಯಂತ ಎತ್ತರವಾದಂತಹ ಶಿಖರಗಳನ್ನು ಒಳಗೊಂಡಿದೆ. ಇದು ಭಾರತದ ಸುರಕ್ಷತೆಯನ್ನು ಹಾಗೂ ಭದ್ರತೆಯನ್ನು ಕಾಯ್ದಿರಿಸಲು ಇವೆಲ್ಲವುಗಳು ಏನಾಗ್ತಾ ಇದ್ದಾವೆ, ಸಹಕ ಸಹಾಯಕವಾಗಿವೆ ಅಂತಲೇ ಹೇಳ್ಬೋದು. ಸೊ ಇವೆಲ್ಲವೂ ಏನಪ್ಪ ಅಂದರೆ ಭಾರತದ ಭೂ ಮೇಲ್ಮೈ ರಚನೆಯಾದ ರಚನೆಗಳು ಅಂತೇಳಿ ನಾವು ಹೇಳ್ಬೋದು. ಇವು ಭದ್ರತಾ ದೃಷ್ಟಿಯಿಂದನೂ ಕೂಡ ಭಾರತವನ್ನು ಸಂರಕ್ಷಣೆಯನ್ನು ಮಾಡ್ತಾ ಇದ್ದಾವೆ. ಇದಿಷ್ಟು ನೀವು ಎರಡು ಅಂಕಗಳಿಗೆ ಕೇಳಿದರೆ ಈ ರೀತಿಯಾಗಿ ಬರಿಬೇಕು. ಅದೇ ಇದನ್ನು ನಾಲ್ಕು ಐದು ಅಂಕಗಳಿಗೆ ಕೇಳಿದ್ರಪ್ಪ ಅಂದರೆ ಇದಕ್ಕೆ ಇನ್ನೊಂದು ಸ್ವಲ್ಪ ಹೆಚ್ಚಿನ ಮಾಹಿತಿಯನ್ನು ನೀವು ಬರಿಬೇಕಾಗುತ್ತೆ. ಹಾಗಿದ್ರೆ ಮುಂದಿನ ಪ್ರಶ್ನೆ ನೋಡೋಣ. ಯಾವ ಕಣಿವೆಗಳ ಮೂಲಕ ಭಾರತದ ಮೇಲೆ ದಾಳಿಗಳು ಸಂಭವಿಸಿವೆ? ಯಾವ ಕಣಿವೆಗಳ ಮೂಲಕ ಅಂದರೆ ವಾಯುವ್ಯ ಭಾರತದಲ್ಲಿನ ಬೊಲಾನ್ ಮತ್ತು ಖೈಬರ್ ಕಣಿವೆ ಮಾರ್ಗಗಳ ಮೂಲಕವೇ ಏನಾಗುತ್ತೆ, ದಾಳಿಗಳು ಸಂಭವಿಸ್ತಾ ಇದ್ದಾವೆ. ಯಾಕಂತಂದರೆ ಅಲ್ಲಿ ಏನಾಗಿದ್ದಾವೆ ಅಂತಂದರೆ ಸಮತಟ್ಟಾದಂತಹ ಸಿಂಧು ಗಂಗಾ ಬಯಲು ಸೀಮೆಗಳು ಅತ್ಯಂತ ಫಲವತ್ತಾದಂಥ ಪ್ರದೇಶಗಳು. ಅಷ್ಟೇ ಅಲ್ದಂಗೆನೆ ಪ್ರಾಚೀನ ನಾಗರಿಕತೆಗಳಾದಂತಹ ಸಿಂಧು ಮತ್ತು ವೇದಕಾಲದ ನಾಗರಿಕತೆಗಳು ಕೂಡ ಇಲ್ಲಿಯೇ ಮೂಡಿ ಬಂದಿವೆ ಅಂತ ಹೇಳ್ಬೋದು. ಕಾಲದಿಂದ ಕಾಲಕ್ಕೆ ಈ ಫಲವತ್ತಾದ ಪ್ರದೇಶದ ಮೇಲೆ ಹಿಡಿತ ಸಾಧಿಸೋದಕ್ಕೋಸ್ಕರ ಅನೇಕ ಯುದ್ಧಗಳು ಆದವು ಅಂತೇಳಿ ನಾವು ಹೇಳ್ಬೋದು. ಹಾಗಾಗಿ ಸಾಮಾನ್ಯವಾಗಿ ಯಾರು ಗಂಗಾ ನದಿಯ ಫಲವತ್ತಾದ ಪ್ರದೇಶದ ಮೇಲೆ ನಿಯಂತ್ರಣವನ್ನು ಹೊಂದಿದ್ರು ಆ ರಾಜಮನೆತನಗಳ ಆ ರಾಜಮನೆತನಗಳೇನಾಗಿರ್ತಾರೆ, ಚಕ್ರಾಧಿಪತಿಗಳು ಕೂಡ ಆಗಿದ್ರು. ಹಾಗಾಗಿ ಅಲ್ಲೇನಾಗುತ್ತೆ ಅಂದರೆ ಹೆಚ್ಚು ಒಂದು ದಾಳಿಗಳು ಸಂಭವಿಸಿದವೆ ಅಂತೇಳಿ ನಾವು ಹೇಳ್ಬೋದು. ಸಂಕ್ಷಿಪ್ತವಾಗಿ ಬರೆಯೋದಾದರೆ ಇಷ್ಟನ್ನೆಲ್ಲ ಬರಿಬೇಕಾಗತ್ತೆ, ನಾ ಹೇಳಿದ್ದನ್ನೆಲ್ಲ. ಶಾರ್ಟ್ಕಟ್ ವೇನಿಂದ ಒನ್ ಮಾರ್ಕಿಗೆ ಕೇಳ್ದ ಅಂತಂದರೆ ಬೋಲಾನ್ ಮತ್ತು ಖೈಬರ್ ಕಣಿವೆಗಳು ಅಂತೇಳಿ ನೀವು ತಿಳ್ಕೊಬೇಕು. ಹಾಗೆಯೇ ಈಗ ಮುಂದಿನ ಒಂದು ಪ್ರಶ್ನೆ ನೋಡೋಣ. ಇವಾಗ ಪ್ರಾಗೈತಿಹಾಸ ಕಾಲ ಅಂದರೇನು ಅಂತ ಕೇಳಿದ್ದಾರೆ. ಪ್ರಾಗೈತಿಹಾಸ ಕಾಲ ಅಂತಂದರೆ ಏನಿಲ್ಲಿ? ಮಾನವರು ಲೇಖನ ಕಲೆಯನ್ನು ಕಂಡುಹಿಡಿಯುವುದಕ್ಕೆ ಮೊದಲಿನ ಕಾಲವನ್ನು ನಾವು ಪ್ರಾಗೈತಿಹಾಸ ಹಾಸಿಕ ಕಾಲ ಅಂತೇಳಿ ಕರಿತೀವಿ. ಈ ಕಾಲಘಟ್ಟದಲ್ಲಿ ಭಾಷೆಯ ಬೆಳವಣಿಗೆ ಹಾಗೂ ಲಿಪಿಯನ್ನು ಹೇಗೆ ಬಳಸಬೇಕು ಅಂತಕ್ಕಂಥ ಆಧಾರದ ಬ ಆಧಾರಗಳು ನಮಗೆ ಸಿಗದೇ ಇರುವುದರಿಂದ ಇದನ್ನು ಚರಿತ್ರೆಯ ಪೂರ್ವ ಕಾಲ ಅಂತೇಳಿ ಕರೆಯಲಾಗುತ್ತೆ, ಪ್ರಾಗೈತಿಹಾಸ ಕಾಲ ಅಂತೇಳಿ ನಾವು ಕರಿತೀವಿ. ಅಂದರೆ ಈ ಒಂದು ಬೆಳ ಬರವಣಿಗೆ ಬೆಳವಣಿಗೆ ಆಗಿರ್ಬೋದು ಅಥವಾ ಲಿಪಿಯ ಬಳಕೆ ಆಗಿರ್ಬೋದು, ಇವುಗಳ ಬಗ್ಗೆ ನಮಗೆ ಯಾವುದೇ ಆಧಾರಗಳು ಸಿಗಲೇ ಇಲ್ಲ. ಇಲ್ಲಿ ಮನುಷ್ಯನ ಯಾವುದೇ ಲಿಖಿತ ದಾಖಲೆಗಳು ಚರಿತ್ರೆಯ ಅಧ್ಯಯನಕ್ಕೆ ನಮಗೆ ದೊರಕೋದೇ ದೊರಕೋದೇ ಇಲ್ಲ. ಹಾಗಾಗಿ ಇದನ್ನು ತಿಳ್ಕೊಳ್ಳೋದು ತುಂಬಾ ಕಷ್ಟ. ಹಾಗಾದರೂ ಕೂಡ ಈ ಕಾಲಘಟ್ಟವನ್ನು ಅಧ್ಯಯನ ಮಾಡುವಂಥ ತಜ್ಞರಿಗೆ ನಾವು ಪ್ರಾಕ್ತನ ಅಥವಾ ಪ್ರಾಚ್ಯ ವಸ್ತು ಅಧ್ಯಯನಕಾರರು ಅಂತೇಳಿ ನಾವು ಕರಿತೀವಿ. ಈ ಕಾಲದಲ್ಲಿ ಇದ್ದಂತಹ ಮನುಷ್ಯನ ಬದುಕು ಹೇಗಿತ್ತಪ್ಪ ಅಂದರೆ ಅಲೆಮಾರಿ ಬದುಕಾಗಿತ್ತು. ಒಂದು ಕಡೆ ಆ ಮನುಷ್ಯ ನಿಲ್ತಾನೆ ಇರಲಿಲ್ಲ. ಸೊ ಆತ ಬೇಟೆ ಆಡೋದು ಮತ್ತು ಆಹಾರ ಸಂಗ್ರಹಣೆಯಲ್ಲಿ ಆತ ತೊಡಗ್ತಾ ಇದ್ದ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸ್ಥಳಾಂತರವನ್ನು ಮಾಡ್ತಾ ಇದ್ದ. ಅಷ್ಟೆಲ್ಲ ಫ್ರೆಂಡ್ಸ್, ಈ ಪ್ರಾಚ್ಯ ವಸ್ತು ಅಧ್ಯಯನಕಾರರಿಗೆ ಈ ಕಾಲದಲ್ಲಿ ಜನರು ಆಹಾರ ಸಂಗ್ರಹಣೆಯಲ್ಲಿ ತೊಡಗಿದ್ದು, ಬೇಟೆಯಾಡಲು ತಯಾರಿಸಿದ್ದಂತಹ ಹಾಗೂ ಬಳಸ್ತಿದ್ದಂತಹ ಕೆಲವು ಪರಿಕರಗಳು ಕೂಡ ಆ ಪ್ರಾಕ್ತ ಪ್ರಾಕ್ತನ ಶಾಸ್ತ್ರವನ್ನು ಅಧ್ಯಯನ ಮಾಡ್ತಕ್ಕಂತಹ ಅಧ್ಯಯನಿಗಳಿಗೆ ಇವು ದೊರೆತಿದ್ದಾವೆ ಅಂತ ಹೇಳ್ಬೋದು. ಪ್ರಾಯಶಃ ಏನಪ್ಪ ಅಂದರೆ ಜನರು ಶಿಲೆ, ಕಟ್ಟಿಗೆ ಹಾಗೂ ಎಲುಬುಗಳಿಂದ ತಯಾರಿಸಿದಂತಹ ಆಯುಧಗಳನ್ನು ಬಳಸ್ತಿದ್ದಿರ್ಬೋದು ಅಂತೇಳಿ ಇಲ್ಲಿ ತಿಳ್ಕೊಬೋದು. ಹಾಗೆಯೇ ನಮಗೆ ಶಿಲೆಯಲ್ಲಿ ತಯಾರಿಸಿದಂತಹ ಪರಿಕರಗಳಷ್ಟೇ ಕಾಲಗಳನ್ನು ಭೇದಿಸಿ ಇವತ್ತಿಗೂ ಕೂಡ ಅಧ್ಯಯನದ ಆಧಾರಗಳಾಗಿ ಉಳಿದುಕೊಂಡಿದ್ದಾವೆ. ಆಮೇಲೆ ಪ್ರಾಣಿಗಳ ಕೀಳಲು ಹಣ್ಣು ಹಾಗೂ ಬೇರುಗಳನ್ನು ಕತ್ತರಿಸಲು ಶಿಲಾ ಪರಿಕರಗಳನ್ನು ಬಳಸ್ತಾ ಇದ್ರು. ಜನರು ಎಲುಬು ಮತ್ತು ಕಟ್ಟಿಗೆಗಳನ್ನು ಕೈ ಹಿಡಿಯಾಗಿ ಇಲ್ಲಿ ಅಳವಡಿಸ್ಬಿಟ್ಟು ಅವುಗಳನ್ನು ಬರ್ಜಿ ಹಾಗೂ ಬಾಣವನ್ನಾಗಿಸ್ಕೊಂಡ್ಬಿಟ್ಟು ಬೇಟೆಯನ್ನು ಆಡ್ತಾ ಇದ್ರು. ಅದೇ ರೀತಿಯಾಗಿ ಮರಗಳನ್ನು ಕಡಿದ್ಬಿಟ್ಟು ಸೌದೆಯಾಗಿ ಬಳಸೋದಕ್ಕೋಸ್ಕರ ಶಿಲೆಗಳನ್ನು ಕೊಡಲಿಯನ್ನಾಗಿ ಮಾಡ್ಕೊಳ್ತಾರೆ. ಗುಡಿಸಲನ್ನು ಮ ಕಟ್ಟಲು ಮರವನ್ನು ಬಳಸ್ತಾ ಇರ್ಬೋದು ಅಂತಕ್ಕಂಥ ಊಹೆ ಇದೆ. ಮರವನ್ನು ಕೆಲವೊಂದು ಆಯುಧಗಳ ಕೈ ಹಿಡಿಗಳಾಗಿ ಇಲ್ಲಿ ರೂಪಿಸ್ಕೊಂಡಿರ್ಬೋದು ಅಂತಕ್ಕಂಥ ಒಂದು ಊಹೆ ಇದೆ ಅಂತೇಳಿ ಹೇಳ್ಬೋದು. ಇದಿಷ್ಟು ನಾನು ಯಾಕೆ ಹೇಳಿದೆ ಅಂತಂದರೆ, ಬರೀ ಎರಡು ಮಾರ್ಕ್ಸಿಂದ ಅಷ್ಟೇ ಅಲ್ದಂಗೆ ನಿಮ್ಮ ದೃಷ್ಟಿಯಲ್ಲಿ ಹತ್ತು ಮಾರ್ಕ್ಸಿನ ಒಂದು ತಲೆಯಲ್ಲಿ ಇರಬೇಕು, ಐದಾರು ಮಾರ್ಕ್ಸಿನ ಪ್ರಶ್ನೆಗಳು ಕೂಡ ತಲೆಯಲ್ಲಿ ಇರಬೇಕು. ಹಾಗಾಗಿ ಪ್ರಾಗೈತಿಹಾಸ ಕಾಲದ ಪೂರ್ತಿಯಾದಂಥ ಇತಿಹಾಸವನ್ನು ಹೇಳಿದ್ದೇನೆ. ಸೊ ತಿಳ್ಕೊಳ್ರಿ ಚೆನ್ನಾಗಿ, ಇದರೊಂದು ಪಿ ಡಿ ಎಫ್ ಕೂಡ ನಿಮಗೆ ಸಿಗುತ್ತೆ, don't worry. ಮುಂದಿನ ಪ್ರಶ್ನೆ ನೋಡೋಣ. ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಹೇಗೆ ಪ್ರಾರಂಭ ಆಗುತ್ತೆ? ಹೇಗೆ ಪ್ರಾರಂಭ ಆಯಿತು ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಅಂದರೆ, ಸುಮಾರು ಹನ್ನೆರಡು ಸಾವಿರ ವರ್ಷಗಳ ಹಿಂದೆ ಏನಾಗುತ್ತೆ ಅಂದರೆ ಭೂಮಂಡಲದ ತಾಪಮಾನ ಮತ್ತಷ್ಟು ಹೆಚ್ಚಾಗ್ಬಿಡುತ್ತೆ. ಈ ಭೂಮಂಡಲದಲ್ಲಿರ್ತಕ್ಕಂಥ ಬಿಸಿಲು ಅಥವಾ ಉಷ್ಣತೆ ತಾಪಮಾನ ಏನಾಗುತ್ತೆ ಅಂದರೆ ಹೆಚ್ಚಾಗ್ಬಿಡುತ್ತೆ. ಇಂಥ ಸಂದರ್ಭದಲ್ಲಿ ಏನಾಯಿತು ಅಂದರೆ ಹಲವೆಡೆ ಇದು ಹುಲ್ಲುಗಾವಲಿನ ಬೆಳವಣಿಗೆಗೆ ಕಾರಣ ಆಗುತ್ತೆ. ಅಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳ ಸಂತತಿಯು ಕೂಡ ಹೆಚ್ಚಾಗತೊಡಗುತ್ತು, ತೊಡಗಕ್ಕೆ ಸ್ಟಾರ್ಟ್ ಮಾಡ್ತು. ಈ ಸಂಕುಲಗಳ ಜೊತೆಯಲ್ಲಿಯೇ ಜಿಂಕೆ, ಕಡವೆ, ಮೇಕೆ, ಕುರಿ ಹಾಗೂ ಇನ್ನಿತರ ಪ್ರಾಣಿಗಳು ಕೂಡ ಹುಲ್ಲುಗಾವಲು ಪ್ರದೇಶದಲ್ಲಿ ಸಮೃದ್ಧಿಯಿಂದ ಬೆಳೆಯಿತು ಅಂತೇಳಿ ಹೇಳ್ಬೋದು. ಕೊನೆಗೆ ಕ್ರಮೇಣವಾಗಿ ಏನಾಗುತ್ತೆ ಅಂದರೆ ಈ ಕೆಲ ಪ್ರಾಣಿಗಳನ್ನು ಹಿಡಿದ್ಬಿಟ್ಟು ತಂದು ಮಾನವರು ಪೋಷಿಸತೊಡಗ್ತಾರೆ. ಹೀಗೆ ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಪ್ರಾರಂಭ ಆಯಿತು ಅಂತೇಳಿ ನಾವು ಹೇಳ್ಬೋದು. ಹೆಚ್ಚು ತಾಪಮಾನ ಶುರು ಶುರು ಆಗುತ್ತೆ ಹನ್ನೆರಡು ವರ್ಷಗಳ ಹಿಂದೆ ಭೂಮಂಡಲದ ಮೇಲೆ. ಅನಂತರ ಅದು ಯಾವುದಕ್ಕೆ ಕಾರಣ ಆಗುತ್ತೆ ಅಂದರೆ ಹುಲ್ಲುಗಾವಲಿನ ಬೆಳವಣಿಗೆಗೆ ಕಾರಣ ಆಗುತ್ತೆ. ಹುಲ್ಲುಗಾವಲು ಬೆಳೆದಂತೆಲ್ಲ ಏನಾಗುತ್ತೆ ಅಂದರೆ ಪ್ರಾಣಿ ಪಕ್ಷಿ ಪಕ್ಷಿಗಳ ಸಂತತಿಯು ಕೂಡ ಹೆಚ್ಚಾಗತೊಡಗುತ್ತೆ. ಅದು ತದನಂತರ ಸಂಕುಲಗಳ ಜೊತೆಗೇನೆ ಜಿಂಕೆ, ಕಡವೆ, ಮೇಕೆ, ಕುರಿ ಅಂತ ಪ್ರಾಣಿಗಳು ಹುಲ್ಲುಗಾವಲಿನ ಪ್ರದೇಶದಲ್ಲಿ ಸಮೃದ್ಧಿಯಿಂದ ಬೆಳೆಯಕ್ಕೆ ಶುರು ಮಾಡ್ತವೆ. ತದನಂತರ ಕೆಲ ಪ್ರಾಣಿಗಳನ್ನು ಹಿಡಿತಂದ್ಬಿಟ್ಟು ಮಾನವ ಅದನ್ನು ಪೋಷಣೆ ಮಾಡ್ತೊಡಗ್ತಾನೆ. ಹೀಗೆ ಅದು ಪಶುಸಂಗೋಪನೆಯಾಗಿ ಬೆಳೆಯುತ್ತೆ. ಅದ್ರ ಜೊತೆಗೆ ಮತ್ತು ಹೈನುಗಾರಿಕೆನೂ ಪ್ರಾರಂಭ ಆಗುತ್ತೆ. ಇದು ಪ್ರಾಣಿಗಳು ಮತ್ತು ಪಶುಸಂಗೋಪನೆ ಮತ್ತು ಹೈನುಗಾರಿಕೆ ಹೇಗೆ ಪ್ರಾರಂಭ ಆಯಿತು ಅನ್ನೋದಕ್ಕೆ ಒಂದು ಇತಿಹಾಸ. ತುಂಬ ಶಾರ್ಟ್ ವೇನಲ್ಲಿ ತುಂಬ ಸ್ವೀಟಾಗಿದೆ, ಅರ್ಥ ಮಾಡ್ಕೊಳ್ಳಿ. ಎರಡು ಮಾರ್ಕ್ಸಿಗೆ ಅಥವಾ ನಾಲ್ಕು ಮಾರ್ಕ್ಸಿನ ಪ್ರಶ್ನೆ ಕೂಡ ಹೌದಿದು. ಮುಂದಿನ ಪ್ರಶ್ನೆ, ಪ್ರಾಗೈತಿಹಾಸಿಕ ಕಾಲಘಟಕವನ್ನು ಘಟ್ಟವನ್ನು ವಿದ್ವಾಂಸರು ವಿವಿಧ ಹೆಸರುಗಳಿಂದ ಕರೆದಿದ್ದಾರೆ, ಅವು ಯಾವುವು? ಈ ವಿದ್ವಾಂಸರಿರ್ತಾರಲ್ಲ, ಒಂದೊಂದನ್ನು ಒಂದೊಂದು ರೀತಿಯಾಗಿ ಕರಿತಾ ಹೋಗ್ತಾರೆ. ಅವರವರ ಅಭಿಪ್ರಾಯಗಳ ಮೇರೆಗೆ ಅವು ಏನಾಗಿರ್ತವೆ ಅಂತಂದರೆ ಡಿಪೆಂಡ್ ಆಗಿರ್ತವೆ ಅಂತ ಹೇಳ್ಬೋದು. ಈಗ ಪ್ರಾಕ್ತನ ಶಾಸ್ತ್ರಜ್ಞರು ಏನು ಮಾಡಿದ್ದಾರೆ ಅಂದರೆ ಕೆಲವು ವಿವಿಧ ಹೆಸರುಗಳಿಂದ ಪ್ರಾಗೈತಿಹಾಸ ಕಾಲವನ್ನು ಕರೆದಿದ್ದಾರೆ. ಇದರ ಅತ್ಯಂತ ಪೂರ್ವದ ಕಾಲಘಟಕವನ್ನು ಹಳೆಯ ಶಿಲಾಯುಗ ಅಂತೇಳಿ ಕರೀತಾರೆ. ಈ ಹಳೆಯ ಶಿಲಾಯುಗವು ಎರಡು ಮಿಲಿಯನ್ ವರ್ಷದಷ್ಟು ಹಳೆಯದು ಅಂತೇಳಿ ಹೇಳ್ತಾರೆ. ಹಾಗೂ ಅದು ಸುಮಾರು ಹನ್ನೆರಡು ವರ್ಷದವರೆಗೂ ಕೂಡ ವಿಸ್ತರಿಸಲ್ಪಟ್ಟಿತ್ತು ಅಂತೇಳಿ ಇವರ ಒಂದು ಅಭಿಪ್ರಾಯದಲ್ಲಿ ನಾವು ನೋಡ್ಬೋದು. ಈ ಸುದೀರ್ಘ ಕಾಲಾವಧಿಯನ್ನು ನಾವು ಮೂರು ಭಾಗಗಳನ್ನಾಗಿ ವಿಂಗಡಿಸ್ಬೋದು. ಈ ಹಳೆ ಶಿಲಾಯುಗದಲ್ಲಿ ಮೂರು ಭಾಗಗಳಿದ್ದಾವೆ. ಅವು ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ ಅಂತ್ಯ ಹಳೆ ಶಿಲಾಯುಗ ಅಂತೇಳಿ ವಿಭಾಗವನ್ನು ಮಾಡಲಾಗಿದೆ. ಸೊ ಇದಾದ ನಂತರ ಬರ್ತಕ್ಕಂಥದ್ದು ಸುಮಾರು ಮಧ್ಯಶಿಲಾಯುಗ ಮತ್ತು ನವಶಿಲಾಯುಗ ಅಂತೇಳಿ ಹೇಳ್ತೀವಿ. ಈ ಮಧ್ಯಶಿಲಾಯುಗ ಮತ್ತು ನವಶಿಲಾಯುಗ ಎಲ್ಲಿಂದ ಎಲ್ಲಿವರೆಗೂ ಅಂತಂದರೆ ಇದು ಸುಮಾರು ಮಧ್ಯಶಿಲಾಯುಗ ಹನ್ನೆರಡು ಸಾವಿರ ವರ್ಷಗಳಿಂದ ಹಿಡಿದು ಕೊನೆಯಲ್ಲಿ ಹತ್ತು ಸಾವಿರ ವರ್ಷದವರೆಗಿನ ಕಾಲವನ್ನು ನಾವೇನಂತ ಕರಿತೀವಿ? ಮಧ್ಯಶಿಲಾಯುಗ ಅಂತೇಳಿ ನಾವು ಕರಿತೀವಿ. ಈ ಕಾಲದಲ್ಲಿ ಕಂಡುಬಂತಹ ಕಂಡು ಬಂದಂತಹ ಪರಿಕರಗಳು ಸಾಮಾನ್ಯವಾಗಿ ಅತಿ ಚಿಕ್ಕದಿದ್ದಿದ್ದು. ಅಷ್ಟೇ ಅಲ್ಲ, ಅವುಗಳ ಒಂದು ಕಾರಣಕ್ಕೋಸ್ಕರ ಅವುಗಳನ್ನು ಸೂಕ್ಷ್ಮ ಅಥವಾ ಸೂಕ್ಷ್ಮ ಶಿಲಾ ಪರಿಕರಗಳು ಅಂತೇಳಿ ಕರೀತಾರೆ. ನೋಡಿ, ಸೂಕ್ಷ್ಮ ಶಿಲಾಯುಗನೂ ಕೂಡ ಹೌದು, ಇದನ್ನು ಸೂಕ್ಷ್ಮ ಶಿಲಾಯುಗ ಅಂತಲೇ ಕರಿತಾ ಇದ್ರು. ಅಷ್ಟೇ ಅಲ್ಲ, ಈ ಕಾಲದಲ್ಲಿ ಮಾನವನು ಸೂಕ್ಷ್ಮ ಶಿಲೆಗಳಿಂದ ಮಾಡಿದಂತಹ ಆಯುಧಗಳಿಗೆ ಎಲುಬು ಹಾಗೂ ಕಟ್ಟಿಗೆಯ ಅಲಂಕಾರಿಕ ಕೈಹಿಡಿಗಳನ್ನು ಅಳವಡಿಸ್ತಾ ಇದ್ದ. ಅವುಗಳನ್ನು ಕೈಗೊಡಲಿ ಹಾಗೂ ಗರಗಸಗಳಾಗಿ ಬಳಸ್ತಾ ಇದ್ದ. ಇದಾದ ನಂತರ ಇದ್ರ ಜೊತೆಗೆ ಇದ್ರ ಜೊತೆಯಲ್ಲಿಯೇ ಹಳೆ ಮಾದರಿಯ ಆಯುಧಗಳು ಕೂಡ ಈ ಮಧ್ಯಶಿಲಾಯುಗದಲ್ಲಿ ಮುಂದುವರಿಯುತ್ತೆ. ಇದಿಷ್ಟು ಈ ಮಧ್ಯಶಿಲಾಯುಗದ ಒಂದು ಇತಿಹಾಸ. ಯಾಕೆ ಅಂದರೆ ಮಧ್ಯಶಿಲಾಯುಗದರ ಕೇಳ್ಬೋದು, ನವಶಿಲಾಯುಗದರ ಕೇಳ್ಬೋದು, ಎಲ್ಲದಕ್ಕೂ you have to be prepare ಅಷ್ಟೇ. ನೆಕ್ಸ್ಟ್ ಇನ್ನೊಂದು ಉಳ್ಕೊಂತು ನವಶಿಲಾಯುಗ. ಈ ಒಂದು ಶಿಲಾಯುಗದ ಕಾಲಘಟ್ಟವನ್ನು ನಾವು ನೋಡೋದಾದರೆ ಸುಮಾರು ಇದು ಹತ್ತು ಸಾವಿರ ವರ್ಷಗಳ ನಂತರದ್ದು ಅಂತೇಳಿ ಇತಿಹಾಸಕಾರರು ಅಭಿಪ್ರಾಯವನ್ನು ಪಟ್ಟಿದ್ದಾರೆ. ಸೊ ಇಲ್ಲಿ ಈ ಕಾಲಘಟ್ಟದಲ್ಲಿ ನಾವು ನೋಡೋದಾದರೆ ಇಲ್ಲಿ ಆಯುಧಗಳು ಮೊದಲಿನವುಗಳಿಗಿಂತ ಭಿನ್ನವಾದವು. ಅಂದರೆ ಹಳೆ ಶಿಲಾಯುಗದ್ದು ಮತ್ತು ಮಧ್ಯ ಶಿಲಾಯುಗದ್ದು ನೋಡ್ಕೊಂಡ್ಬಿಟ್ರೆ ಅವು ಎರಡಕ್ಕಿಂತನೂ ಕೂಡ ತುಂಬ ಭಿನ್ನವಾದವು ಅಂತೇಳಿ ಹೇಳ್ತಾ ಇದ್ವಿ. ಹೆಂಗಿದ್ವಪ್ಪ ಇವು ಆಯುಧಗಳು ಅಂತಂದರೆ ತುಂಬ ಹೊಳಪಿನಿಂದ ಕೂಡಿದ್ವು. ಅಷ್ಟೇ ಅಲ್ಲ, ಹರಿತವಾದಂತಹ ಅಲಗನ್ನು ಕೂಡ ಅವು ಹೊಂದಿದ್ವು. ಆಮೇಲೆ ಗಿಡಮೂಲಿಕೆಯನ್ನು ಅರೆಯೋದಕ್ಕೋಸ್ಕರ ದವಸ ಧಾನ್ಯಗಳನ್ನು ಪುಡಿ ಮಾಡಲು ಬೀಸುಕಲ್ಲನ್ನು ಬಳಸ್ತಾ ಇದ್ರು. ಗೊತ್ತು, ಬಿಸೆಕಲ್ಲು ಅಂತ ಹೇಳ್ತೀವಲ್ಲ ನಾವು, ಅವುಗಳನ್ನು ಬಳಸ್ತಾ ಇದ್ರು. ಈ ಕಾಲಮಾನದ ಕೆಲವು ಮಡಿಕೆ ಕುಡಿಕೆಗಳು ಕೂಡ ದೊರೆತಿದ್ದಾವೆ ಪ್ರಾಕ್ತನ ಶಾಸ್ತ್ರದ ಒಂದು ಅಧ್ಯಯನ ಟೈಮ್ನಲ್ಲಿ. ಇವುಗಳಲ್ಲಿ ಕೆಲವು ಅಲಂಕರಿಸಲ್ಪಟ್ಟಿವೆ. ಕೆಲವು ಮಡಿಕೆಗಳನ್ನು ಧಾನ್ಯಗಳ ಶೇಖರಣೆಗಳ ಶೇಖರಣೆಗೋಸ್ಕರ ಬಳಸ್ತಾ ಇದ್ರಂತೆ. ಇವುಗಳಲ್ಲಿ ಅಕ್ಕಿ, ಗೋಧಿ ಹಾಗೂ ಇನ್ನಿತರ ದವಸ ಧಾನ್ಯಗಳನ್ನು ಇದರಲ್ಲಿ ಬೇಯಿಸಲಾಗ್ತಾ ಇತ್ತು. ಈತನು ಬಟ್ಟೆಯನ್ನು ನೇಯುವುದನ್ನು ಕಲ್ತಿದ್ದನು ಅಂತೇಳಿ ನಾವು ಹೇಳ್ತೀವಿ. ಅಂದರೆ ಈ ಒಂದು ಈ ನವಶಿಲಾಯುಗದ ಮನುಷ್ಯ ಏನಿದ್ನಲ್ಲ ಆತ ಬಟ್ಟೆಯನ್ನು ನೇಯೋದನ್ನು ಕೂಡ ಕಲ್ತಿದ್ದ ಅಂತೇಳಿ ನಾವು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ಬೋದು. ಇಲ್ಲಿವರೆಗೂ ಕೂಡ ನಾವು ಸಂಕ್ಷಿಪ್ತವಾಗಿ ಏನು ಮಾಡಿದ್ವಿ ಅಂದರೆ ಹಳೆ ಶಿಲಾಯುಗ, ಮಧ್ಯಶಿಲಾಯುಗ, ನವಶಿಲಾಯುಗ. ಹಳೆ ಶಿಲಾಯುಗದಲ್ಲಿ ಮೂರು ಭಾಗಗಳು: ಆದಿ ಹಳೆ ಶಿಲಾಯುಗ, ಮಧ್ಯ ಹಳೆ ಶಿಲಾಯುಗ, ಅಂತ್ಯ ಹಳೆ ಶಿಲಾಯುಗ. ಹಾಗೇನೆ ಮಧ್ಯ ಶಿಲಾಯುಗದ ಬಗ್ಗೆನೇ ಇತಿಹಾಸ ತಿಳ್ಕೊಂಡ್ವಿ, ನವಶಿಲಾಯುಗದ ಬಗ್ಗೆನೂ ಇತಿಹಾಸ ತಿಳ್ಕೊಂಡ್ವಿ. ಇದಿಷ್ಟು ನಿಮಗೆ ಎಂಟನೇ ತರಗತಿಯ ಎರಡನೇ ಪಾಠವಾದಂತಹ ಯಾವುದದು ಭಾರತದ ಭೂ ಮೇಲ್ಮೈ ಲಕ್ಷಣಗಳು ಮತ್ತು ಚರಿತ್ರೆ ಪೂರ್ವ ಭಾರತದ ಬಗ್ಗೆ ನೀವು ಇವತ್ತು ಅಧ್ಯಯನ ಮಾಡಿದ್ವಿ. ಇದಿಷ್ಟು ನೀವು ನೀಟಾಗಿ ಅರ್ಥ ಮಾಡ್ಕೊಂಡ್ರಿ ಅಂದರೆ ನಿಮ್ಗೇನು ಪ್ರಾಬ್ಲಮೇ ಇಲ್ಲ. ಸೊ thanks for watching. ಧನ್ಯವಾದಗಳು.